ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು AB Mundaragi Bilagi. ಇವತ್ತಿನ ದಿನ ಮೀಸಲಾತಿಯ ಕುರಿತು ಛಲವಾದಿ ಸಮಾಜದ ಎಲ್ಲ ಯುವಕರ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಮುಂದೆ ವಿಜಯೋತ್ಸವದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಬಾಗಲಕೋಟೆ ಜಿಲ್ಲೆ ಬೀಳಗಿ ಛಲವಾದಿ ಸಮಾಜದ ತಾಲೂಕಾ ಅಧ್ಯಕ್ಷರು ಸಂತೋಷ್ ಕಳ್ಳಿಮನಿ ಮತ್ತು ಹನುಮಂತ್ ಗಚ್ಚಿನಮನಿ ಇವರ ಸಂಯೋಗದೊಂದಿಗೆ ಸಮಸ್ತ ಛಲವಾದಿ ಸಮುದಾಯದ ವಿಜಯೋತ್ಸವವನ್ನು ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಭೀಮ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುಸನಪ್ಪ ಚಲವಾದಿ ಹಾಗೂ ಬಸವರಾಜ್ ರಾಜವರ್ಧನ್, ಹುಸನಪ್ಪ ಕಳ್ಳಿಮನಿ, ತಿಪ್ಪಣ್ಣ ಚಲವಾದಿ, ಪ್ರವೀಣ್ ಗಲಗಲಿ, ಶ್ರೀಕಾಂತ್ ಗೋಡಪ್ಪನವರ್, ಅಶೋಕ್ ಚಲವಾದಿ, ಸಾಗರ್ ಚಲವಾದಿ, ಸಂತೋಷ್ ಕಳ್ಳಿಮನಿ, ರಾಹುಲ್ ಚಲವಾದಿ, ಜೈ ಭೀಮ್ ರಾಜವರ್ಧನ ಇನ್ನಿತರರು ಉಪಸ್ಥಿತರಿದ್ದರು. Ditta Guri News Bagalkote ವರದಿ ಶ್ರೀಕಾಂತ್ ಗೋಡಪ್ಪನವರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬುದ್ಧ ಬಸವ ಅಂಬೇಡ್ಕರ್ ಅವರನ್ನು ಸ್ಮರಿಸುತ್ತಾ ಇವತ್ತಿನ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಜನಸಂಖ್ಯೆ ಆಧಾರಿತವಾಗಿ ಶೋಷಿತ ಸಮುದಾಯಕ್ಕೆ ಒಳ ಮೀಸಲಾತಿಯ ಕುರಿತು ಸುಮಾರು 35 ವರ್ಷಗಳ ಕಾಲ ನನ್ನ ಸಹೋದರ ಎಡಪಂಥಿ ಎಡ ಸಮುದಾಯದವರು ನಿರಂತರ ಹೋರಾಟದ ಪ್ರತಿಫಲವಾಗಿ, ಶೋಷಿತ ಸಮುದಾಯದ ಒಂದು ಪ್ರತಿಫಲವಾಗಿ ಸಂವಿಧಾನದಲ್ಲಿ ಮೀಸಲಾತಿ ಕುರಿತು ಸರ್ಕಾರಗಳು ಚರ್ಚಿಸಿ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ 3 ವಿಂಗಡಣೆಯನ್ನು ಮಾಡಿ ಜನಸಂಖ್ಯೆ ಆಧಾರಿತವಾಗಿ ಲೆಫ್ಟ್ ಎಡ ಸಮುದಾಯಕ್ಕೆ 6%, ಬಲ ಸಮುದಾಯಕ್ಕೆ 6%, ಇನ್ನಿತರ ಸಮುದಾಯಕ್ಕೆ 4% ಮೀಸಲಾತಿಯನ್ನು ಕೊಡುವ ಮುಖಾಂತರ ಕರ್ನಾಟಕ ರಾಜ್ಯ ಸಮಾಜ ಕಲ್ಯಾಣ ಸಚಿವರಾದ ಎಸ್ ಸಿ ಮಹದೇವಪ್ಪ ಸಾಹೇಬರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ.
ಅದೇ ತರನಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ನಮ್ಮ ಸಮುದಾಯದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಶೋಷಿತ ಸಮುದಾಯ ಪ್ರತಿಯೊಂದು ವಿಷಯದಲ್ಲಿ ಹೋರಾಟದ ಮುಂಚೂಣಿಯಲ್ಲಿರ್ತಕ್ಕಂಥದ್ದು. ಮೀಸಲಾತಿ ಯಾರ ಅಪ್ಪನ ಮನೆ ಸ್ವತ್ತಲ್ಲ, ಇದು ನಮ್ಮ ಹಕ್ಕಂತಕ್ಕಂಥ ಮಾತನ್ನು ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಯಾಕಂತಂದ್ರೆ ಸಮುದಾಯದಲ್ಲಿರ್ತಕ್ಕಂಥ ನನ್ನ ಎಡು ಸಮುದಾಯದವರಾಗಿರ್ಬೋದು, ಬಲಗೈ ಸಮುದಾಯದವರಾಗಿರ್ಬೋದು, ಯಾವುದೇ ಒಬ್ಬ ನಾಯಕನ ಬಗ್ಗೆ ಮಾತಾಡ್ಬೇಕಾದ್ರೆ ಎತ್ತರ ಇಟ್ಕೊಂಡು ಮಾತಾಡ್ಬೇಕಾದಂತ ವಿಷಯಗಳನ್ನು ತಮ್ಮ ಗಮನದಲ್ಲಿ ಇಟ್ಕೋಬೇಕಾಗಿದೆ. ಬಾಬಾ ಸಾಹೇಬ್ರ ಬಗ್ಗೆ ಆಗಲಿ ಹಗುರವಾಗಿ ಮಾತಾಡಬಾರ್ದು ಮತ್ತು ಇನ್ನಿತರ ಯಾವುದೇ ಒಬ್ಬ ನಾಯಕರು ಕೊಟ್ಟಂತ ಕೊಡುಗೆ ನಮಗ ಬಹಳ ಅತ್ಯಮೂಲ್ಯವಾದದ್ದು ಅಂತಕ್ಕಂಥದ್ದನ್ನು ತಿಳ್ಕೊಂಡು ಮಾತಾಡ್ಬೇಕಾಗಿದೆ. ಯಾಕಂದ್ರೆ ಏನೋ ಕಾಮೆಂಟ್ ಮಾಡೋದಾಗ್ಲಿ, ಫೇಸ್ಬುಕ್ದಲ್ಲಿ ವಾಟ್ಸಪ್ದಲ್ಲಿ ಏನೋ ಮಾಡೋದಾಗ್ಲಿ ಮಾಡಬಾರ್ದು ಅಂತ ಹೇಳ್ತೀರ. ನನ್ನೊಂದು ಈ ನಮ್ಮ ಸಮುದಾಯದ ಪರವಾಗಿ ನಾವೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಬಂಧುಗಳೇ. ಯಾಕಂತಂದ್ರೆ ನಮ್ಮ ನೀವು ಹೋರಾಟ ಮಾಡಿರ್ಬೋದು, ನಿಮ್ಮ ಹೋರಾಟದ ಪ್ರತಿಫಲವಾಗಿ ಎಲ್ಲರಿಗೂ ಒಂದು ಹಕ್ಕನ್ನ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಒಂದು ಸಂದೇಶವನ್ನು ಕೊಟ್ಟಿದ್ದೀರಿ. ನಿಮಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಜ್ಞಾನ ಪ್ರಕಾಶ್ ಗುರೂಜಿ ಅವರು 3 ದಿನದಲ್ಲಿ ಒಂದು ಕರೆಯನ್ನು ಕೊಟ್ಟು ಹೆಚ್ಚಿನ ಒಂದು ಸಂಖ್ಯೆಯನ್ನು ಕೂಡಿಸಿ ಮೀಸಲಾತಿಗೆ ಒಂದು ಹಣದ ಅನುಕೂಲವನ್ನು ಮಾಡಿಕೊಟ್ಟಂತ ಇವತ್ತಿನ ದಿವಸ ಈ ಸಭೆಯ ಮುಖಾಂತರ ಜ್ಞಾನ ಪ್ರಕಾಶ್ ಗುರೂಜಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ತರನಾಗಿ ಎಲ್ಲಾ ಜಿಲ್ಲೆಯಿಂದ ಎಲ್ಲ ನನ್ನ ಸಮುದಾಯದ ಎಲ್ಲ ಲೆಫ್ಟ್ ರೈಟ್ ಎರಡೂ ಹೋಗಿ ನಿರಂತರ ಫ್ರೀಡಂ ಪಾರ್ಕ್ದಲ್ಲಿ ಹೋರಾಟದ ಮುಖಾಂತರ ಈ ಗೆಲುವನ್ನು ತಂದು ಕೊಟ್ಟಂತ ಈ ವಿಜಯೋತ್ಸವಕ್ಕೆ ಎಲ್ಲರೂ ಭಾಗಿಯಾಗಿ ವಿಜಯೋತ್ಸವವನ್ನು ಆಚರಣೆ ಮಾಡೋದಕ್ಕೆ ತಮ್ಮೆಲ್ಲರಿಗೂ ಅಭಿನಂದಿಸಿ, ಮತ್ತೊಮ್ಮೆ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.